ಏನಿವತ್ತು ಮುಂದಿನ ದಿನದಲ್ಲಿ ಏನು ಈಗ ನಡೀತಾ ಇದೆ ನಿಖಿಲ್ ಕುಮಾರಸ್ವಾಮಿ ಅವರ ಜನರೊಂದಿಗೆ ಜನತಾದಳ ಮಿಸ್ ಕಾಲ್ ಅಭಿಯಾನ ಹಾಗೂ ಮೆಂಬರ್ಶಿಪ್ ಡ್ರೈವ್ ಏನ್ ನಡೀತಾ ಇದೆ, ಅದರ ಮುಂದುವರೆದ ಭಾಗವಾಗಿ ನಾವು ಇವತ್ತು ಅದಕ್ಕೋಸ್ಕರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಮುಂದಿನ ದಿನ ಏನು ನಿಖಿಲ್ ಅಣ್ಣ ಏನ್ ಟೈಮ್ ಕೊಡ್ತಾರೆ, ಅದರ ಪ್ರಕಾರವಾಗಿ ಏನು ಜನರೊಂದಿಗೆ ಜನತಾದಳ ಏನೇನ್ ಮಾಡಬೇಕು, ಹೇಗ್ ಮಾಡ್ಬೇಕು, ಅದೇನ್ ರೂಪುರೇಷೆಗಳು ಅಂತ ಮಾತಾಡ್ಲಿಕ್ಕೆ ತಮ್ಮನ್ನೆಲ್ಲ ಒಂದು ಪೂರ್ವಭಾವಿ ಸಭೆ ಮಾಡಬೇಕು ಅಂತ ಇವತ್ತು ಚಿಕ್ಕಸಂದ್ರ ವಾರ್ಡ್ನಲ್ಲೇ ಮಾಡಬೇಕು, ನಮಗೋಸ್ಕರ ಈ ಕಡೆ ಮಾಡಿ ಅಂತ ಹೇಳಿ ಅಧ್ಯಕ್ಷರಿಗೆ ನಾನು ಕೋರ್ಕೊಂಡು ಇಲ್ಲಿ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿ ಇವತ್ತು ಇಲ್ಲಿ ಮಾಡಿದೀವಿ. ಇವತ್ತೇನು ಮುಂದಿನ ಮುಂದಿನ ದಿನಗಳಲ್ಲಿ ಜನರೊಂದಿಗೆ ಜನತಾದಳ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ನಾವು ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿ ನಾವು ಇಲ್ಲಿನ ಅಧ್ಯಕ್ಷರಾದಂತ ಮುನ್ಸಮಣ್ಣವರು ಅಂಗನಪ್ಪಣ್ಣವರ ಅಧ್ಯಕ್ಷತೆಯಲ್ಲಿ ನಾವು ದಾಸರಳ್ಳಿಯಲ್ಲಿ ಜೆಡಿಎಸ್ ಬಾವುಟ ಯಾವತ್ತೂ ನಿಲ್ಸಲ್ಲ, ಇನ್ನೂ ಭದ್ರವಾಗಿ ಕಟ್ತೀವಿ. ಚಿಕ್ಕಸಂದ್ರ ವಾರ್ಡಿಂದ ನೀವು ಹೇಳ್ದಂಗೆ ನಾವು ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ಮೆಂಬರ್ಶಿಪ್ ಮಾಡಿ ನಾವು ಚಿಕ್ಕಸಂದ್ರ ವಾರ್ಡ್ನ ಬಲಪಡಿಸೋಣ ಹಾಗೂ ದಾಸರಳ್ಳಿ ವಾರ್ಡ್ನ ಇನ್ನೂ ಬಲಪಡಿಸೋಣ. ತಾವೆಲ್ಲ ಸೇರಿ ನಮ್ಮ ನಮ್ಮನ್ನ ಸ್ವಲ್ಪ ಶಕ್ತಿ ತುಂಬಬೇಕು, ತಾವೆಲ್ಲ ನಮ್ಮ ಜೊತೆಗಿರ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.